ಇವತ್ತು ಗರಿಗರಿಯಾಗಿರುವಂತಹ ಒಂದು ಹೊಸ ರೀತಿಯ ಬೋಂಡದ ರೆಸಿಪಿಯೊಟ್ಟಿಗೆ ನಾನು ಬಂದಿದ್ದೇನೆ. bonda bajji ಅಂದರೆ ಯಾರಿಗಿಷ್ಟ ಆಗಲ್ಲ ಹೇಳಿ ಅಲ್ವಾ? ಇದನ್ನು ತಿಂದಾಗ ನಮ್ಮ ಮನೆಯಲ್ಲಿ ಒಬ್ಬೊಬ್ಬರು ಒಂದೊಂದು ಒಪಿನಿಯನ್ ಕೊಟ್ಟಿದ್ದಾರೆ. ಮಗಳು ಇದನ್ನು ತಿಂದು ಮೊಸರು ಕೊಡ್ಬಳೆ ಥರ ಇದೆ ಅಂತಂದ್ಲು, ನಾನು ಇದಕ್ಕೆ ಮೊಸರು ಹಾಕೇ ಇಲ್ಲ. ಮಗ ತಿಂದು ಇದು ಉದ್ದಿನ ವಡೆ ಥರ ಇದೆ ಅಂತಂದ, ನಾನು ಇದಕ್ಕೆ ಉದ್ದಿನ ಹಿಟ್ಟು ಯೂಸೇ ಮಾಡಿಲ್ಲ. ಮತ್ತು ನನಗೆ ನಾನು ತಿಂದ ಮೇಲೆ ಅನಿಸಿದ್ದು ಒಂದು ಗೋಳಿ ಬಜೆ ಥರ ಇದೆ ಅಂತ. ಬಟ್ ಇದಕ್ಕೆ ನಾನು ಮೈದಾನೂ ಹಾಕಿಲ್ಲ, ಸೋಡಾನೂ ಹಾಕಿಲ್ಲ. ಆದರೂ ಗರಿಗರಿಯಾಗಿ ಗೂಡು ಗೂಡಾಗಿ ರುಚಿಯಾಗಿ ಇವತ್ತೊಂದು ಬೋಂಡದ ರೆಸಿಪಿಯೊಟ್ಟಿಗೆ ಬಂದಿದ್ದೇನೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಸುಲಭವಾಗಿ ಈ ಬೋಂಡ ಮಾಡೋದು ಹೇಗೆ ನೋಡೋಣ ಬನ್ನಿ. ಇದನ್ನು ಮಾಡಲಿಕ್ಕೆ ನಾನು ಒಂದು ಕಪ್ಪಿನಷ್ಟು ಅಕ್ಕಿಯನ್ನು ನೆನೆಸಿಟ್ಕೊಂಡಿದ್ದೀನಿ. ಇದು ದೋಸೆ ಅಕ್ಕಿ, ಊಟದ ಅಕ್ಕಿ ಆದರೂ ನಡೆಯುತ್ತೆ, ಯಾವುದಾದ್ರೂ ತೊಂದರೆ ಇಲ್ಲ. ಸೋನಾ ಮಸೂರಿ ಅಕ್ಕಿ ಆದರೂ ಆಯಿತು, ನೀವು ದೋಸೆಗೆ ಯೂಸ್ ಮಾಡೋ ಅಕ್ಕಿ ಆದ್ರೂ ಆಯಿತು. ಒಂದು 3 ಗಂಟೆಗಳ ಕಾಲ ಚೆನ್ನಾಗಿ ನೆನೆಸಿಟ್ಕೊಳ್ಳಿ. ನೀರನ್ನೆಲ್ಲ ಬಸಿದು ಅದನ್ನು ಮಿಕ್ಸರ್ ಜಾರ್ಗೆ ಹಾಕಿಬಿಟ್ಟು ಚೂರೇ ಚೂರು ನೀರನ್ನು ಹಾಕ್ಕೊಂಡು ಆದಷ್ಟು ಗಟ್ಟಿಯಾಗಿ ರುಬ್ಕೋಬೇಕು. ಬ್ಯಾಟರ್ ತೆಳು ಮಾಡ್ಕೊಳ್ಳೋದು ಬೇಡ. ಈ ದೋಸೆ ಹಿಟ್ಟಿಗೆಲ್ಲ ರುಬ್ಬುವಷ್ಟು ತೆಳುವಾಗಿ ರುಬ್ಕೊಂಡ್ಬಿಡ್ಬೇಡಿ. ಆದಷ್ಟು ಗಟ್ಟಿಯಾಗಿ ಮಿಕ್ಸರ್ ಜಾರ್ ತಿರುಗಲಿಕ್ಕೆ ಎಷ್ಟು ಅವಶ್ಯಕತೆಗೆ ಬೇಕೋ ಅಷ್ಟೇ ಅಷ್ಟು ನೀರನ್ನು ಹಾಕ್ಕೊಂಡು ನುಣ್ಣಗೆ ಅರಿಬೇಕು. ಚೂರು ತರಿ ತರಿ ಇರಬಾರ್ದು, ಆ ರೀತಿ ನುಣ್ಣಗೆ ಹರ್ಕೋಬೇಕು. ನೋಡಿ, ದೋಸೆ ಹಿಟ್ಟಿನಕ್ಕಿಂತ ತುಂಬ ಗಟ್ಟಿಯಾಗಿ ನಾನಿವಾಗ ಅಕ್ಕಿಯನ್ನು ರುಬ್ಬಿ ಇಟ್ಕೊಂಡಿದ್ದೀನಿ. ಈಗ ಅದೇ ಮಿಕ್ಸರ್ ಜಾರಿಗೆ ಒಂದು ಕಪ್ಪಿನಷ್ಟು ಅಕ್ಕಿಗೆ ನಾನಿಲ್ಲಿ 3 ಆಲೂಗಡ್ಡೆ, ಮೀಡಿಯಮ್ ಸೈಜ್ದು ಆಲೂಗಡ್ಡೆಯನ್ನು ಬೇಯಿಸಿಟ್ಕೊಂಡಿದ್ದೆ. ಬೇಯಿಸಿರೋ ಆಲೂಗಡ್ಡೆಯನ್ನು ಹೋಳು ಮಾಡಿ ಸಿಪ್ಪೆಯನ್ನು ತೆಗೆದು ಅದನ್ನು ಮಿಕ್ಸರ್ ಜಾರ್ಗೆ ಹಾಕಿ ನೀರನ್ನು ಹಾಕದೆ ನುಣ್ಣಗೆ ಅರಿಬೇಕು. ಆಲೂಗಡ್ಡೆಯನ್ನು ಪುಡಿ ಮಾಡಿಕೊಂಡ್ರೆ ಆಗಲ್ವಾ ಕೈನಲ್ಲಿ ಅಂತ ನೀವು ಕೇಳ್ಬೋದು. ಇಲ್ಲ, ಇದನ್ನು ನೀವು ಈ ರೀತಿ ರುಬ್ಕೊಂಡ್ರೇ ಒಂದು ಅಂಟಿನ ಅಂಶ ಬರುತ್ತೆ, ಅಂದರೆ ನಮ್ಗೆ ಉದ್ದಿನ ಹಿಟ್ಟಿನ ಥರ ಬರುತ್ತೆ. ಹಾಗಾಗಿ ನಾವು ಇದೇ ಥರ ರುಬ್ಕೋಬೇಕಾಗತ್ತೆ. ಆಲೂಗಡ್ಡೆಯನ್ನು ಈ ರೀತಿ ರುಬ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಅಂಟು ಥರ ಬರ್ತಾ ಇದೆ ಅಲ್ವಾ? ಈ ಹದದಲ್ಲಿ ಇರಬೇಕು. ಇವಾಗ ಅಕ್ಕಿ ಹಿಟ್ಟು ಮತ್ತು ಆಲೂಗಡ್ಡೆ ಮಿಶ್ರಣವನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ನಮಗೆ ಈ ಗೋಳಿ ಬಜೆನೆಲ್ಲ ಕಲಿಸ್ತೀವಲ್ಲ ನಾವು, ಮೈದಾ ಹಿಟ್ಟು ಮೊಸರು ಹಾಕಿ, ಅದೇ ಥರನೇ ಅನ್ನಿಸ್ತಾ ಇತ್ತು ನನಗೆ. ಸೇಮ್ ಹಾಗೇ ಬರ್ತಾ ಇದೆಯಲ್ಲ ಇದು ಅಂತ. ನೋಡಿ, ಈ ರೀತಿ ಚೂರು ನೀರೇನು ಬೇಕಾಗಲ್ಲ, ಇದೇ ತೆಳುವು ಇದೇ ಹದದಲ್ಲಿ ಇರಲಿ. ಇದಕ್ಕೆ ಇವಾಗ ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪು, ಖಾರಕ್ಕೆ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು ಇದನ್ನೆಲ್ಲ ಹಾಕ್ತಾ ಇದ್ದೇನೆ. ಮತ್ತು ಸಣ್ಣದಾಗಿ ಕಾಯಿ ಚೂರನ್ನು ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಸಹ ಹಾಕ್ತಾ ಇದ್ದೀನಿ. ಇದನ್ನು ಬೇಕಾದರೆ ನಿಮ್ಮ ರುಚಿಗನುಸಾರವಾಗಿ ಸ್ವಲ್ಪ ಕಾಳು ಮೆಣಸಿನ ಪುಡಿ ಅದನ್ನೆಲ್ಲ ಹಾಕ್ಕೋಬೋದು. ನಾನಿಲ್ಲೊಂದು ಅರ್ಧ ಚಮಚ ಜೀರಿಗೆ ಹಾಕ್ತಾಯಿದ್ದೀನಿ. ನಾನು ಶುಂಠಿ ತುರಿದು ಹಾಕಿಲ್ಲ, ಶುಂಠಿ ಚಟ್ನಿ ಒಟ್ಟಿಗೆ ಸರ್ವ್ ಮಾಡ್ತಾ ಇರೋದ್ರಿಂದ ಶುಂಠಿ ಹಾಕಿಲ್ಲ. ನೀವು ಬೇಕಾದರೆ ಶುಂಠಿನೂ ಸಹ ತುರಿದು ಹಾಕ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋದು. ನೋಡಿ, ಎಷ್ಟು ಚೆನ್ನಾಗಿ ಉದ್ದಿನ ವಡೆ ಹಿಟ್ಟೆಲ್ಲ ಇದೆಯಲ್ಲ, ಗೋಳಿ ಬಜೆ ಹಿಟ್ಟು ಅದೆಲ್ಲ ಇರುತ್ತೆ ನೋಡಿ, ಆ ಥರ ಆಯಿತು. ಇದೇ ಹದದಲ್ಲಿ ಇರಲಿ. ಕೈನಲ್ಲಿ ನಮಗೆ ಚೂಟಿ ಚೂಟಿ ಸ್ವಲ್ಪ ಸ್ವಲ್ಪನೇ ಈಗ ಎಣ್ಣೆಯಲ್ಲಿ ಬಿಡೋ ಹದದಲ್ಲಿ ಇರಬೇಕು. ಉಂಡೆ ಕಟ್ಟಿದ್ರೆ ಅದು ಚೆನ್ನಾಗಿ ಬಾಲ್ ಥರ ಆಗಬೇಕು. ನೀವು ಕೈಗೆ ತಣ್ಣೀರನ್ನು ಮುಟ್ಟಿಸ್ಕೊಂಡು ಚೂರು ಚೂರೇ ಕಾದಿರೋ ಎಣ್ಣೆಯಲ್ಲಿ ಕರೀಲಿಕ್ಕೆ ನೋಡಿ, ಈ ಥರ ಇದ್ದರೆ ಆಯಿತು. ಈ ಕಡೆ ಎಣ್ಣೆಯನ್ನು ಹದವಾಗಿ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಿದೆಯಾ ಅಂತ ನೋಡಿ ಒಂದು ಸಲ ಈ ರೀತಿ ಹಿಟ್ಟನ್ನು ಹಾಕಿದ ತಕ್ಷಣ ತಕ್ಷಣ ಮೇಲೆದ್ದು ಬರ್ತಾ ಇರಬೇಕು. ಆ ರೀತಿ ಎಣ್ಣೆಯನ್ನು ಕಾಯಿಸ್ಕೊಂಡು ಇದನ್ನು ಮಧ್ಯಮ ಉರಿಯಲ್ಲಿ ಬೋಂಡಗಳನ್ನು ಈ ಥರ ಶೇಪ್ನಲ್ಲಿ ಬಿಟ್ಟು ಎರಡೂ ಕಡೆ ಹೊಂಬಣ್ಣ ಬರೋ ತನಕ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಿಕೊಂಡ್ರೆ ಆಯಿತು. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್ ಇದು. ನನಗೆ ತುಂಬ ಖುಷಿ ಆಯಿತು, ಯಾಕೆಂದರೆ ಇದನ್ನು ನಾನು ಮಾಡಿದ ಮೇಲೆ 2 ಸಲ ಮಾಡಿದೆ ಕಂಟಿನ್ಯೂಸ್ ಆಗಿ. ಮಕ್ಕಳಿಗಂತೂ ಭಾರಿ ಇಷ್ಟ ಆಗುತ್ತೆ. ಮತ್ತು ನಾವಿದಕ್ಕೆ ಮೈದಾ ಹಾಕಿಲ್ಲ, ಸೋಡಾ ಹಾಕಿಲ್ಲ, ಇಲ್ಲಿ ಎಣ್ಣೆ ಸಹ ಚೂರು ಕುಡಿಯೋದಿಲ್ಲ. ನೋಡಿ, ನಾನು ಎಷ್ಟು ಎಣ್ಣೆ ಇಟ್ಕೊಂಡಿದ್ದೀನೋ ಆಲ್ಮೋಸ್ಟ್ ಅಷ್ಟೇ ಇದೆ. ಹಾಗಾಗಿ ಎಣ್ಣೆ ಸಹ ತುಂಬ ಹೀರೋದು, ಎಣ್ಣೆ ಎಣ್ಣೆ ಥರ ಆಗೋದು ಆ ಥರ ಸಹ ಆಗೋದಿಲ್ಲ. ಆ ಮೇಲ್ಗಡೆ ಲೇಯರ್ ನಮಗೆ ಗರಿಗರಿಯಾಗಿ ಬರುತ್ತೆ, ಒಳಗಡೆ ಒಳ್ಳೆ ಗುಡ್ಗುಡಾಗಿ ಮೃದುವಾಗಿ ಬರುತ್ತೆ. ಈ ಹೊಂಬಣ್ಣ ಬರೋ ತನಕ, ಅಂದರೆ ಆ ಸ್ವರ ನಿಲ್ಲಬೇಕು, ಅಲ್ಲಿ ತನಕ ಬೇಯಿಸ್ಕೊಳ್ಳಿ. ಸ್ವಲ್ಪ ಬೇಯಲಿಕ್ಕೆ ಟೈಮ್ ಬೇಕಾಗುತ್ತೆ ಅಂತ ಅನ್ನಿಸ್ತು, ಅಕ್ಕಿದಲ್ವಾ, ಹಾಗಾಗಿ ಈಗ ಮಾಡಿರೋ ಹಿಟ್ಟನ್ನೆಲ್ಲ ನಾನು ಇದೇ ರೀತಿ ಬೋಂಡವನ್ನಾಗಿ ಕರೆದಿಟ್ಕೊಳ್ತಾ ಇದ್ದೀನಿ. ಇದನ್ನು ಹಾಗೆ ಸಹ ತಿನ್ಬೋದು, ಇಲ್ಲ ಚಟ್ನಿ ಒಟ್ಟಿಗೆ ತಿಂದ್ರೂ ಸಹ ತುಂಬ ಚೆನ್ನಾಗಿರುತ್ತೆ. ಕಾಫಿ ಜೊತೆ, ಟೀ ಜೊತೆ, ಮತ್ತು ಯಾರು ನೆಂಟರು ಬರ್ತಾ ಇದ್ದಾರೆ, ಸ್ಪೆಷಲಾಗಿ ಏನಾದರೂ ಮಾಡಬೇಕು ಅಂತ ಆದರೆ ಖಂಡಿತ ಅಕ್ಕಿಯನ್ನು ನೆನೆಸಿ ಆಲೂಗಡ್ಡೆನ ರುಬ್ಬಿ ಮಾಡಿಟ್ಕೊಂಡ್ರೆ ಫಟಾಫಟ್ ಅಂತ ಮಾಡಿಕೊಡ್ಬೋದು. ರುಚಿ ರುಚಿಯಾದ ಗರಿಗರಿಯಾದ ಬೋಂಡ ತಯಾರಾಗಿದೆ. ನೋಡಿದ್ರಲ್ಲ, ಸುಲಭ ಇದೆ, ಮತ್ತ್ಯಾಕೆ ತಡ? ನೀವು ಸಹ ಟ್ರೈ ಮಾಡಿ ಹೇಗಾಯ್ತಂತ ಕಮೆಂಟ್ ಹಾಕೋದನ್ನು ಮಾತ್ರ ಮರಿಬೇಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.